ರೈತರ ಭೂಮಿಯನ್ನ ಒತ್ತಾಯದಿಂದ ವಶಕ್ಕೆ ಪಡೆದು ಅರಣ್ಯ ಅಧಿಕಾರಿಗಳು ಕಿರುಕುಳ ನೀಡುತ್ತಿರುವ ಆರೋಪ ಮಾಡುತ್ತಿರುವ ರೈತರು ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಿಂದ ಕಿತ್ತುಕೊಂಡಿದ್ದಾರೆ ಎಂದು ರೈತರ ಅಳಲು. ಕಂದಾಯ ಇಲಾಖೆ ವತಿಯಿಂದ ಹಕ್ಕುಪತ್ರ, ಓಎಂಎಸ್ ಸೇರಿದಂತೆ ಎಲ್ಲ ದಾಖಲೆ ನೀಡಿ ಈಗ ಅರಣ್ಯ ಇಲಾಖೆ ಭೂಮಿ ಎಂದು ಭೂಮಿ ವಶಕ್ಕೆ ಪಡೆದುಕೊಳ್ಳುತ್ತಿದ್ದಾರೆ ಎಂದು ರೈತರು ನ್ಯಾಯಕ್ಕಾಗಿ ಅಳಲು ತೋಡಿಕೊಳ್ಳುತ್ತಿದ್ದಾರೆ. ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ನಂದಗುಡಿ ಹೋಬಳಿಯ ಗಡಿಭಾಗಕ್ಕೆ ಹೊಂದಿಕೊಂಡಂತೆ ಬಾವಪುರ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಕೃಷಿ ನಡೆಸಿಕೊಂಡು ಬರುತ್ತಿದ್ದ ರೈತರ ಜಮೀನು ಏಕಾಏಕಿ ಅರಣ್ಯ ಇಲಾಖೆಗೆ ಸೇರಿತು ಎಂದು ಬೆಳೆ ನಾಶಪಡಿಸಿ ಗಿಡಗಳನ್ನು ಹಾಕಿರುವ ಘಟನೆ ನಡೆದಿದೆ. ಬಾವಾಪುರ ಗ್ರಾಮದ ಸರ್ವೆ ನಂಬರ್ 24B ಮತ್ತು 24B ರಲ್ಲಿ ರೈತ ಆಂಜಿನಪ್ಪ ಅವರು 1618ರಿಂದ ಕೃಷಿ ಮಾಡಿಕೊಂಡು ಜೀವನ ನಡೆಸಿಕೊಡುತ್ತಿದ್ದರು. ನಂತರ ಸರ್ಕಾರ ಬಡವರಿಗೆ ಭೂಮಿ ನೀಡುವ ಹಕ್ಕುಪತ್ರವನ್ನು 1998ರಲ್ಲಿ ವಿತರಣೆ ಸಹ ಮಾಡಿ ರೈತ ಆಂಜಿನಪ್ಪ ಅವರಿಗೆ 29 ಗುಂಟೆ ಜಮೀನು ಮಂಜೂರಾಗಿದೆ. ಆಂಜಿನಪ್ಪ ಸೇರಿದಂತೆ ಅಕ್ಕಪಕ್ಕದ ಅದರಂತೆ ಅಂದಾಜು 9 ಎಕರೆ 16 ಜನಕ್ಕೆ ಮಂಜೂರಾಗಿದೆ. ಈಗ ಏಕಾಏಕಿ ಹೊಸಕೋಟೆ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಸ್ಥಳವೆಲ್ಲ ಅರಣ್ಯ ಇಲಾಖೆಗೆ ಒಳಪಡುತ್ತದೆ ಎಂದು ರೈತರು ಬೆಳೆದಿದ್ದ ಬೆಳೆಗಳನ್ನ ನಾಶ ಮಾಡಿ ಗಿಡಗಳನ್ನ ಹಾಕಿದ್ದಾರೆ ಎಂದು ರೈತರು ಆರೋಪಿಸುತ್ತಿದ್ದಾರೆ. 29 ಗುಂಟೆಯಲ್ಲಿ ಅದರಲ್ಲಿ 12 ಗುಂಟೆ ಅರಣ್ಯ ಇಲಾಖೆಗೆ ಸೇರಿದೆ. ಅದರಂತೆ ಅರಣ್ಯ ಇಲಾಖೆಗೆ ಸೇರಿದ ಜಮೀನು ವಶಕ್ಕೆ ಪಡೆದು ಉಳಿದ ಜಮೀನು ನಮ್ಮ ಅಧೀನಕ್ಕೆ ನೀಡಬೇಕು. ಆದರೆ ಅಧಿಕಾರಿಗಳು ದೌರ್ಜನ್ಯದಿಂದ ಎಲ್ಲಾ ಜಮೀನು ವಶಕ್ಕೆ ಪಡೆದು ಇದು ಅರಣ್ಯ ಇಲಾಖೆಗೆ ಸಂಬಂಧಿಸಿದ್ದು ಎಂದು ಗಿಡಗಳನ್ನು ಹಾಕುತ್ತಿದ್ದಾರೆ ಎಂದು ರೈತ ಅಂಜಿನಪ್ಪ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಕಂದಾಯ ಇಲಾಖೆಗೆ ಇದು ಒಳಪಡಲ್ಲ, ಆದರೂ ಅಕ್ರಮವಾಗಿ ಹಕ್ಕುಪತ್ರ ನೀಡಿದ್ದಾರೆ. ಈ ಜಮೀನಿನ ಬಗ್ಗೆ ಅರಣ್ಯ ಇಲಾಖೆಯ ಎಸಿಎಫ್ ಕೋರ್ಟ್ ಅಲ್ಲಿ ಅರಣ್ಯ ಇಲಾಖೆಗೆ ಸಂಬಂಧಿಸಿದ್ದು ಇದನ್ನ ವಶಕ್ಕೆ ಪಡೆಯಬೇಕೆಂಬ ಆದೇಶದ ಮೇರೆಗೆ ವಶಕ್ಕೆ ಪಡೆದಿದ್ದೇವೆ ಎಂದು ಹೊಸಕೋಟೆ ಆರ್ಎಫ್ಒ ಅರಣ್ಯ ಇಲಾಖೆ ವರುಣ್ ಕುಮಾರ್ ತಿಳಿಸಿದ್ದಾರೆ.
15 ಗುಂಟೆ.
ಎಲ್ಲಿವರೆಗೂ?
ಅದೇ ನಮ್ಮ ಮರದು ನಮ್ಮಯ್ಯ
ಹ್ಞೂ. ನಿಮಗೆ ತೋರಿಸಿ. ನಿಮ್ಮ ಹೆಸರು?
ಹಿಂಗೆ ಒಬ್ರು ಹಾಕೊಂಡು ಹೋಗಿ ಹಂಗೆ ಬರೋದು.
ಅಣ್ಣ, ಲೇಟಾಗಿ ಬಂದ ಗಾಡಿ ನಂಗಣ್ಣ.
ಗಾಡಿ ಹಂಗೆ. ಸಾವಿರದ ಇದು 97ರಲ್ಲಿ ಬೋರ್ ಹಾಕಿದ್ದು. 900 ಅಡಿ ಆಯಿತು ಹೋಲು, 3000 ನೀರವೆ. ಆಮೇಲೆ ಇದು 29 ಗುಂಟೆ ಜಮೀನು ನಮ್ಮದು ಮಂಜೂರಾಗಿರೋದು. ಸಾಗು ಚೀಟಿ, ಪಾಣಿ, OM copy, ಶಲನ್ನು ಎಲ್ಲ ಇದೆ. ಎಲ್ಲ ಇದ್ಕೊಂಡು ಈ ಥರ ತೊಂದರೆ ಮಾಡವ್ರೆ. ಇದುವರೆಗೂ ಯಾವ ಇಷ್ಟು ದಿನ ಈ ಥರ ಇಲ್ಲ.
ಕರೆಂಟ್ ಸರ್ವಿಸ್ ತಗೊಂಡಿದ್ದೀರಾ?
ಹಾಂ, ತಗೊಂಡಿದ್ದೀವಿ.
ಕರೆಂಟು ಸರ್ವಿಸ್ ಆಗಿದೆ, ಎಲ್ಲ ಇದೆ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಏನು ರೆಕಾರ್ಡ್ಸ್ ಎಲ್ಲ ಐತೆ. ಆಮೇಲೆ ಮೋದಿ.
ಯಾವೂರು?
ಭಾವಪುರ, ಹೊಸಕೋಟೆ ತಾಲೂಕು ಸೂಲ್ಬೇಲ್ ಹೋಬಳಿ ಭಾವಪುರ ನಮ್ಮದು. ಆಂಜನೇಯಪ್ಪ ಸನಪ್ ಮಿನಿಯಪ್ಪ. ಈ ಜಮೀನು 1960ನೇ ಇಸ್ವಿನಿಂದ 69ನೇ ಇಸ್ವಿಯಿಂದ ಅನುಭವದಾಗಿದ್ದೀರಿ. 98ರಲ್ಲಿ ಮಂಜೂರಾಗಿದೆ. ಮಂಜೂರಾಗಿ ಎಲ್ಲ ಸಾಗುವಳಿ ಕೊಟ್ಟು ಖಾತೆ ಪಣೆ ಆಗಿತ್ತು, ಆಗಿ ಎಲ್ಲ ಆಗಿದೆ. ಬೋರ್ ಹಾಕ್ಸಿದ್ದೀನಿ, ಬೋರ್ ಕರೆಂಟ್ ಸರ್ವಿಸ್ ತಗೊಂಡಿದ್ದೀನಿ, ಎಲ್ಲ ತಗೊಂಡು ಬೆಳೆ ಇಟ್ಕೊಂಡು ರಾಗಿ ಬೆಳ್ಕೊಂಡು ಜೀವನ ಮಾಡ್ತಾಯಿದ್ದೀರಿ. ಇದು ಬಿಟ್ಟರೆ ನಮ್ಗೆ ಜಮೀನಿಲ್ಲ. ಸಮಾಧಿಗಳು ಮೂಡ್ಕ ಸಮಾಧಿ ಇದೆ, ಸಮಾಧಿ ಇದಾಗ ಮಾಡಿದ್ದು ನಮ್ಮ ತಾಯಿ ತಂದೆದು ನಮ್ಮ ಹೆಂಗಸು ಎಲ್ಲ ಸಮಾಧಿ ಇದಾಗ ಮಾಡಿದ್ದೀನಿ. ಎಲ್ಲ ಇದ್ಕೊಂಡು ಹೈಕೋರ್ಟಲ್ಲಿ ಆರ್ಡ್ರ್ ಆಗಿದೆ. ಅವರು ದೊಡ್ಡಬಳ್ಳಾಪುರದಾಗ ಹಾಕಿದ್ರು, ಹೊಸಕೋಟೆ ಹಾಕಿದ್ರು ಅರಣ್ಯ ಇಲಾಖೆಯವರು. ಹೊಸಕೋಟೆಯಿಂದ ದೊಡ್ಡಬಳ್ಳಾಪುರಕ್ಕೆ ಹಾಕಿದ್ರು, ದೊಡ್ಡಬಳ್ಳಾಪುರದಿಂದ ಮಲ್ಲೇಶ್ವರಕ್ಕೆ ಹಾಕಿದ್ರು, ಮಲ್ಲೇಶ್ವರದಿಂದ ಹೈಕೋರ್ಟ್ಗೆ ಹೋಗಿರೋದು 2018ರಲ್ಲಿ. ಹೈಕೋರ್ಟಲ್ಲಿ ನಮ್ಗೆ ಆರ್ಡ್ರ್ ಆಗಿದೆ. ಆರ್ಡ್ರ್ ಆಗಿನೂ ಅರಣ್ಯ ಇಲಾಖೆಯವರು ಈ ಥರ ರೇಂಜ್ ಆಫೀಸರು ಅರುಣ್ ಕುಮಾರ್ ಅಂತೇಳಿ ಇಲ್ಲಿದ್ದು ಕಿರುಕುಳ ಕೊಡ್ತಾನೆ. ಅರುಣ್ ಕುಮಾರು, ಬಸವರಾಜು ಫಾರೆಸ್ಟು ಕೋರ್ಟಲ್ಲ 12 ಗುಂಟೆ ಅವ್ರು ಬಿಡಂಗೆ, ಇನ್ನು 17 ಗುಂಟೆ ನಮ್ಗೆ ಬಿಡಂಗೆ ಆರ್ಡ್ರ್ ಆಗಿದೆ.
ಸರ್ ನಿಮ್ಗೇನು
ಆರ್ಡ್ರ್ ಆಗಿ ನಮ್ಮ ಬೌಂಡ್ರಿ ಒಳಗದೆ ಅಂತೇಳಿ ಅವರು ಮೊನ್ನೆ 23ನೇ ತಾರೀಕು ಗಿಡ ಹಾಕ್ಯವ್ರೆ. ಆಮೇಲೆ ನಾನು ಮೋದಿಗೆ ಲೆಟ್ರ್ ಕೊಟ್ಟಿದ್ದೀನಿ, ರಾಷ್ಟ್ರಪತಿ ಕೊಟ್ಟಿದ್ದೀನಿ, ಅಲ್ಲಿ ಅರಣ್ಯ ಮಿನಿಸ್ಟರ್ ಕೊಟ್ಟಿದ್ದೀನಿ, ಅಲ್ಲಿ ಕಂದಾಯ ಮಿನಿಸ್ಟರ್ ಕೊಟ್ಟಿದ್ದೀನಿ ಡೆಲ್ಲಿಗೆ, ಇಲ್ಲಿ ಮುಖ್ಯಮಂತ್ರಿ ಕೊಟ್ಟಿದ್ದೀನಿ, ಕಂದಾಯ ಮಿನಿಸ್ಟರ್ ಕೊಟ್ಟಿದ್ದೀನಿ, ನಮ್ಮ ಗೌಂಡಿ ಶರತ್ ಬಚ್ಚವ್ಗೆ ಕೊಟ್ಟಿದ್ದೀನಿ, ಆಮೇಲೆ ಇದು ಸಾಮಾಜಿಕ ಕಲ್ಯಾಣ ಇಲಾಖೆ ಕೊಟ್ಟಿದ್ದೀನಿ, ಸಾಮಾಜಿಕ ಕಲ್ಯಾಣ ಬೆಂಗಳೂರು ಕೊಟ್ಟಿದ್ದೀನಿ, ತಿರ್ಗಾ ವಿಧಾನಸಭಾ ಚೀಫ್ ಸೆಕ್ರೆಟರಿ ಕೊಟ್ಟಿದ್ದೀನಿ, ಆಮೇಲೆ ಮಿನಿಸ್ಟರ್ ಅವ್ರು ಕೊಟ್ಟಿದ್ದೀನಿ, DC-ಗ, AC-ಗ, ತಹಸೀಲ್ದಾರ್ಗೆ ಎಲ್ಲ ಕೊಟ್ಟಿದ್ದೀರಿ. ಇದುವರೆಗೂ ಒಬ್ಬ ಅಧಿಕಾರಿ ಬಂದು ನಮ್ಮ ಕಷ್ಟ ಸುಖ ಕೇಳಿಲ್ಲ. ಅದಕ್ಕೋಸ್ಕರ ನಿಮ್ಮನ್ನು ಕರೆಸಿ, ನಿಮ್ಮಿಂದ ಏನೋ ನಮ್ಗೆ ಅನುಕೂಲ ಆತಂದ್ರೆ ನಿಮ್ಮನ್ನು ಕರೆಸಿದ್ದೀರಿ ಟಿವಿನಿಂದ.
ಸರ್
ಗಿರಿಜನ, ವಾಲ್ಮೀಕಿ ಗಿರಿಜನ ಅಂದರೆ ನಮಗೆ ಕೀಳು ಮಟ್ಟ ನೋಡ್ಕೊಂಡು ನಮ್ಮನ್ನ ಈ ಥರ ಅನ್ಯಾಯ ಮಾಡ್ತಾವ್ರೆ. ಅದಕ್ಕೋಸ್ಕರವಾಗಿ ನಮ್ಗೆ ಯಾರೂ ರಕ್ಷಣೆ ಇಲ್ಲ.
ಇರಿ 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 ಸರ್,
ನಾವು ರೈತರ ಪರವಾಗಿದ್ದೀರಿ, ನಾವು ದಲಿತರ ಪರವಾಗಿ ನಾವಿದ್ದೀರಿ, ಹಿಂದುಳಿದ ವರ್ಗ ಪರವಾಗಿದ್ದೀರಿ ಅಂತ ಹೇಳ್ಕೊಂತಾರ.
ಸರ್ ಒಂದು ನಿಮಿಷ ಇರಿ.
ಇದುವರೆಗೂ ಯಾರೂ ನಮ್ಮ ಸರ್ಕಾರದಲ್ಲಿ ಯಾರೂ ಮಾಡಿಲ್ಲ. ಇದು BJP ಸರ್ಕಾರ ಇದ್ದಾಗ ಇದು ಖಾತೆ ಮಾಡಿಸಿರೋದು ಅರಣ್ಯ ಇಲಾಖೆಯವ್ರ. ನಾನು ಅರಣ್ಯ ಇಲಾಖೆ ಖಾತೆ ಮಾಡೋಂಡ್ರೆ ಅರ್ಜಿನೂ ಕೊಟ್ಟಿದ್ದೀನಿ DC-ಗೆ ಅರ್ಜಿ ಕೊಟ್ಟು ಖಾತೆ ಮಾಡವ್ರೆ 2020ರಲ್ಲಿ. ರೇಂಜರ್ ಆಫೀಸ್ಗೆ ಮೊನ್ನೆ ಚಿನ್ನದ ಪದಕ ಕೊಟ್ಟಾರೆ ವಿಧಾನಸೌಧದಲ್ಲೇ. ಇಂಥ ರೈತರಿಗೆ ನಮ್ಗೆ ಬಡವ್ರಿಗೆ ತೊಂದರೆ ಕೊಡೋಂಥವ್ರಿಗೆ ಚಿನ್ನದ ಪದಕ ಕೊಟ್ಟರೆ ಸಾಕಾ? ಅವರು ಎಲ್ಲಿ ರೈತರಿಗೆ ಬಡವರು ಸಹಾಯ ಮಾಡೋದು? ನಮ್ಗೆ ಇದು ಸರ್ಕಾರಿ ಜಮೀನಲ್ಲಿ ನಾವು ನಮಗೆ ಗೋಮಾಳ ಜಮೀನು ಅದು ನಮ್ಮದು ಅಂತೇಳಿ ಅವರು ಗಿಡ ಹಾಕಿ ಬೆಳೆನೆಲ್ಲ ನಾಶ ಮಾಡಿ ಇದು ಮಾಡವ್ರೆ. ನಾವು ಬಡವ್ರನ್ನ ಈ ಥರ ಅನ್ಯಾಯ ಮಾಡ್ತೀವಿ ಕೇಳ್ತೀನಿ, ಸುಪ್ರೀಂ ಕೋರ್ಟ್ಗೆ ಹೋಗು ಅಂತ ಹೇಳ್ತಾನೆ ಅದನ್ನ ಅರುಣ್ ಕುಮಾರ್. ಅದನ್ನ ಫಾರೆಸ್ಟು ಬಸವರಾಜ್ ಹಂಗೆ ಹೇಳ್ತಾನೆ, ನೀವು ಸುಪ್ರೀಂ ಕೋರ್ಟ್ಗೆ ಹೋಗು, ನಾ ಎಲ್ಲೂ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ನಿಮ್ದು ಆಗಲ್ಲ, ನಮ್ಮದು ಅರಣ್ಯ ಇಲಾಖೆ ನಮ್ಗೆ ನೋಟಿಫೈಸ್ ಆಗಿದೆ ಅಂತೇಳಿ. ಮೈಸೂರು ಮಹಾರಾಜ ಕಾಲದ ಸೀಲು ಇಲ್ಲ, ಸೈನು ಇಲ್ಲ, ಏನಿಲ್ಲ, ಬರೀ ಒಂದು ಖಾಲಿ ಪೇಪರ್ ನೋಡ್ಕೊಂಡು ನಮ್ಮನ್ನ ಈ ಥರ ಅನ್ಯಾಯ ಮಾಡ್ತಾವ್ರೆ.
ಜಮೀನು ಲೂಟಿ ಮಾಡ್ಕೊಂತ ಜೀವನ ಇದು ಮಾಡ್ತಾವ್ರ, ಅಕ್ರಮ ಮಾಡ್ತಾವ್ರ, ಅದು ಲೆಕ್ಕ ಇಲ್ಲ. ಬಡವ್ರದ್ದು ಬರೀ 10 ಗುಂಟೆ 15 ಗುಂಟೆ ಇರೋದಕ್ಕೆ 29 ಗುಂಟೆ ಇರೋದಕ್ಕೆ ತೊಂದರೆ ಕೊಡ್ತಾವ್ರೆ. ಇಷ್ಟೆಲ್ಲ ಅನ್ಯಾಯ ಮಾಡ್ತಾರೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿರೋದು ಸ್ವಾಮಿ. ಇಷ್ಟೆಲ್ಲ ಲೆಟರ್ ಕೊಟ್ಟು ಯಾರು ನಮ್ಗೆ ರಕ್ಷಣೆ ಬಂದಿಲ್ಲ. ನ್ಯಾಯ ಬೇಕಂತ ನಿಮ್ಮ ನ್ಯೂಸ್ ಚಾನಲ್ ಮುಖಾಂತರ ನಾವು ಬಂದಿರೋದು ಸ್ವಾಮಿ.
ನಮ್ಗೆ ಈ ಜಮೀನು.
ಇರೋದು ಇಷ್ಟೇ, ಅದು ರಾಗಿ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ದೀರಿ, ಇದನ್ನ ಉಳಿಸ್ಕೊಡ್ರಿ ಅಂತ ಕೇಳ್ಕೊಂತೀರಿ ಸ್ವಾಮಿ ಅಷ್ಟೇ.
ನಿಮ್ಮ ಹೆಸರು?
ಆಂಜನಪ್ಪ ಅಂತೇಳಿ.
ಪುರ ಸರ್ವೆ ನಂಬರ್ 24ಕ್ಕೆ ಸಂಬಂಧಪಟ್ಟಂಗೆ ಅದು ನಂದಗುಡಿ ಎ ಬ್ಲಾಕ್ ಫಾರೆಸ್ಟ್ ಅಂತೇಳಿ, ರಿಸರ್ವ್ ಫಾರೆಸ್ಟ್ ಅಂತೇಳಿ 1935ರಲ್ಲಿ ಮೈಸೂರು ಮಹಾರಾಜರು ಇದ್ದಾಗ ಅವರು ಒಂದು ನೋಟಿಫಿಕೇಷನ್ ಅಧಿಸೂಚನೆ ಹೊರಡಿಸಿದ್ದಾರೆ. ಸೊ ಅದರಲ್ಲಿ ಬಾವಪುರ ಸರ್ವೆ ನಂಬರ್ 24ರಲ್ಲಿ 32 ಎಕರೆ, ಪಾರ್ಟ್ ಸರ್ವೆ ನಂಬರ್ 32 ಎಕರೆ ಅಷ್ಟು ಪ್ರದೇಶನ ರಿಸರ್ವ್ ಫಾರೆಸ್ಟ್ ಅಂತಲೇ ಆವಾಗಲೇ ಡಿಕ್ಲೇರ್ ಆಗಿತ್ತು. 1935ಲ್ಲೇ ಡಿಕ್ಲೇರ್ ಆಗಿತ್ತು, ಫೈನಲ್ Notification ಆಗಿತ್ತು.
35. Okay sir. ಆಯ್ತು.
ನಂತರದಲ್ಲಿ ಅದಾದ ನಂತರದಲ್ಲಿ ಯಾವುದೇ ಅದರಲ್ಲಿ ಪೋಡಿ ಮಾಡೋದಾಗಲಿ, ಗ್ರ್ಯಾಂಟ್ ಮಾಡೋದಾಗಲಿ, ಏನೇ ಮಾಡಿದ್ರು ಇಲ್ಲಿಗಲ್ ಅಂಥೇಳಿ ಹಲವಾರು ಒಂದು 18-20 ಕೇಸ್ಗಳಲ್ಲಿ ಸುಪ್ರೀಂ ಕೋರ್ಟ್ ಆದೇಶಗಳು ನೀಡಿದ್ದಾರೆ.
ಹ್ಞೂ ಹ್ಞೂ
ನಿರ್ವಣೇಗೌಡ ಕೇಸಾಗಲಿ, ಗೋದವರ್ಮನ್ ಕೇಸಾಗಲಿ, ಇದರಲ್ಲೆಲ್ಲನೂ ಸ್ಪಷ್ಟವಾಗಿ ಹೇಳಿದ್ದಾರೆ, ಅರಣ್ಯ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ರೆವಿನ್ಯೂ ಅವರು ಹಕ್ಕುಪತ್ರಗಳು ಕೊಡೋದಾಗಲಿ, ಗ್ರ್ಯಾಂಟ್ ಮಾಡೋದಾಗಲಿ ಮಾಡೋ ಹಾಗಿಲ್ಲ ಅಂತೇಳಿ.
ಹ್ಞೂ
ಇದು 1935ರಲ್ಲೇ ನಮ್ಮದು ಫಾರೆಸ್ಟ್ ನೋಟಿಫಿಕೇಷನ್ ಆದ ನಂತರ ಅದನ್ನು ಫಾರೆಸ್ಟ್ ಒಂದ್ಸರಿ once it is a forest, it's always a forest ಅಂತಲೇ ರೀಸೆಂಟಾಗೂ ಹೈಕೋರ್ಟ್ ಹೇಳಿದೆ.
ಸರಿ ಸರ್.
ಸೊ ಅದರಿಂದ ಅದು ಯಾವುದೇ ಗ್ರ್ಯಾಂಟ್ಸ್ ಮಾಡಿದ್ರೂ ಅದು ಇಲ್ಲಿಗಲ್ ಅಂತಲೇ ಕನ್ಸಿಡರ್ ಆಗುತ್ತೆ. ಸುಮಾರು ವರ್ಷದಿಂದ 2008ರಲ್ಲೂ ಅವರು ಅಗೇನ್ಸ್ಟಾಗಿ ಒಂದು 2008-9ರಲ್ಲಿ ಸುಮಾರಷ್ಟು ಜನರ ಮೇಲೆ ಕೇಸ್ಗಳಾಗಿದೆ, FIRಗಳಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಂತರದಲ್ಲಿ 2014 2008-9
ಯಾವಾಗ ಸರ್ FIR ಆಗಿರೋದು? ಯಾವಾಗ ಸರ್? 2008-9. ಸೊ ಇವರು ಗೌರ್ಮೆಂಟಿಂದ ಲೋನ್ ಹೆಂಗೆ ಸ್ಯಾಂಕ್ಷನ್? ಹಾಂ ಸರ್.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಪಿನಿಯನ್ ತೊಗೊಂಡ್ರೆ ನಾವು ಕೊಡ್ಬೋದು, ಅಥವಾ ಇವರು ಗ್ರ್ಯಾಂಟ್ ಮಾಡೋಕ್ಕಿಂತ ಮುಂಚೆ ರೆವಿನ್ಯೂ ಅವ್ರು ನಮ್ಮದೇನೋ ಒಪಿನಿಯನ್ ತೊಗೊಂಡ್ರೆ ನಾವು ಕೊಡ್ಬೋದು, ಇದು ಫಾರೆಸ್ಟ್ ಲ್ಯಾಂಡ್ ಕೊಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ.
ಓಕೆ. ಹ್ಞೂ
ಈಗಾಗಲೇ ಸುಮಾರಷ್ಟು ಕೇಳಿದರೆ ನಾವು ಬಂದರೆ ಫಾರೆಸ್ಟ್ ಅಂತಲೇ ಕೊಡ್ತೀವಿ, ಬರಲಿಲ್ಲ ಅಂದರೆ ಫಾರೆಸ್ಟಿಂದ ಹೊರಗಡೆ ಬರುತ್ತೆ ಅಂತೇಳಿ ಕೊಡ್ತೀವಿ.
ಅಂದರೆ ಫಾರೆಸ್ಟ್.
ಇಲ್ಲ, ತೊಗೊಂಡಿಲ್ಲ, ಒಪಿನಿಯನ್ ತೊಗೊಂಡಿಲ್ಲ.
ಹ್ಞೂ ಮತ್ತು ತಗೊಂಡಿರೋ ಒಪಿನಿಯನ್ ತಗೊಂಡಿರೋ ಲೋನ್ ಹೆಂಗೆ ಕೊಡ್ತಾರೆ ಸರ್ ಅವರು ಸರ್ಕಾರ?
ಇವಾಗ ಅದು ನೀವು ಅವ್ರನ್ನ ಕೇಳಬೇಕಾಗುತ್ತೆ.
ಹ್ಞೂ
ಆ ಥರ ರಾಜಕೀಯದ ಇದು ನಮ್ಮ ಏನು ಒತ್ತಡ ನಮ್ಗೆ ಯಾವುದೂ ಇಲ್ಲ.
Okay sir.
So ಈಗ ಸುಮಾರಷ್ಟು ಒತ್ತುವರಿನ ಬಿಡಿಸಿದ್ದೀವಿ. ಸೊ ಯಾವುದೇ ಕಾರಣಕ್ಕೂ ನಾವು ಯಾವುದೇ ರಾಜಕೀಯದಲ್ಲೂ ನಾವು ಮಣಿಯೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಈಗ ನಿಮ್ಗೆ
ಅಲ್ಲಿ ಏನು ನೀವು ಏನು ನಮ್ಮ FIRಗಳೆಲ್ಲ ಆದಮೇಲೆ ನಂತರ 2015-16ರಲ್ಲಿ ಈ ಏನು ಬಾವುಪುರ ಸರ್ವೆ ನಂಬರ್ 24ರಲ್ಲಿ ಒತ್ತುವರಿದಾರರಿದ್ದಾರೆ, ಅವ್ರ ವಿರುದ್ಧವಾಗಿ ACF ಅಲ್ಲಿ 64A ನಮ್ಮ ಕರ್ನಾಟಕ ಅರಣ್ಯ ಕಾಯ್ದೆ 1963 ಪ್ರಕಾರ 64A section 64A under ಅಧಿಕೃತ ಅಧಿಕಾರಿ ಬಂದ್ಬಿಟ್ಟು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿರ್ತಾರೆ.
ಪ್ರಕಾರ.
ಸೊ ಅವರು ಒಂದು ಕ್ವಾಸಿ ಜುಡಿಷಿಯಲ್ ಪವರ್ಸ್ ಅಂಡರಲ್ಲಿ ಅವರೊಂದು ಕೋರ್ಟ್ ಥರ ನಡೆಸಿ ಈ ಎಲ್ಲ ಒತ್ತುವರಿದಾರರಿಗೂ ನೋಟಿಸ್ಗಳು ಕೊಟ್ಟು ಅವ್ರನ್ನೆಲ್ಲ ಅವ್ರ ಡಾಕ್ಯುಮೆಂಟ್ಗಳನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರೇನು ಅರಣ್ಯ ಪ್ರದೇಶ ಒಳಗಡೆ ಬರುತ್ತೆ ಅನ್ನೋದನ್ನ ರುಜುವಾತು ಮಾಡಿಕೊಂಡು ನಮ್ಮಿಂದನೂ ಎಲ್ಲ ಸ್ಟೇಟ್ಮೆಂಟ್ಸ್ ವಿಟ್ನೆಸ್ಗಳೆಲ್ಲನೂ ಕಲೆಕ್ಟ್ ಮಾಡಿ ನಂತರದಲ್ಲಿ ಅವರು 2016ನಲ್ಲೇನೋ ಆರ್ಡ್ರ್ಗಳು ಮಾಡಿದರು. ಸುಮಾರಷ್ಟು 64A under ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಆರ್ಡರ್ ಮಾಡಿದ್ದಾರೆ. ತದನಂತರದಲ್ಲಿ ಈ ಎಷ್ಟೊಂದು ಸುಮಾರಷ್ಟು ಈ 19 18 ಒತ್ತುವರಿದಾರರು ಅಪೀಲ್ಗೂ ಹೋಗಿದ್ದಾರೆ.
Okay sir.
ಸುಮಾರಷ್ಟು ಜನ ಅಪೀಲ್ 30 ದಿನ ಗಡುವಿರುತ್ತೆ.
ಹ್ಞೂ.
ಈ 64A order ಆದಮೇಲೆ 30 ದಿನ ಗಡುವಿರುತ್ತೆ. ಅವ್ರ ಅಪೀಲು CCF ಕೋರ್ಟಲ್ಲಿ ಮಾಡಬೇಕು. ಚೀಫ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅಂತ ಹೇಳ್ತೀವಿ. ಅವ್ರ ಕೋರ್ಟಲ್ಲಿ ಇವರು ಅಪೀಲ್ಗೆ ಹೋಗಬೇಕು. ಸುಮಾರಷ್ಟು ಜನ ಅಪೀಲ್ಗೆ ಹೋಗಿದ್ದಾರೆ. ಅಪೀಲ್ನಲ್ಲೂ ಈ ಏನು ಆರ್ಡ್ರ್ ACF ಆರ್ಡ್ರ್ಗಳಿದ್ದಲ್ಲ ಅವನ್ನ ಎತ್ತಿಡಿದ್ದಾರೆ ಮತ್ತು ವಜಾ ಮಾಡಿದ್ದಾರೆ. ಏನು ಅಪೀಲನ್ನು ವಜಾ ಮಾಡಿದ್ದಾರೆ. ನಂತರದಲ್ಲಿ ಸ್ವಲ್ಪ ಜನ ಹೈಕೋರ್ಟ್ಗೂ ಹೋಗಿದ್ದಾರೆ. ಹೈಕೋರ್ಟ್ನಲ್ಲಿ ಆರ್ಡ್ರ್ ಬಂದಿದೆ, ಅದರಲ್ಲೇನು ಸ್ಟೇ ಏನಿಲ್ಲ. ಸೊ ಹಾಗಾಗಿ ನಾವು ಮಾರ್ಚಲ್ಲೇ ಒತ್ತುವರಿ ಬಿಡಿಸಿದ್ವಿ.
ಓಕೆ. ಹ್ಞೂ.
ಮಾರ್ಚ್ನಲ್ಲಿ ಒತ್ತುವರಿ ಬಿಡಿಸಿ ಇವಾಗ ಅವಾಗೆಲ್ಲ ಅಡ್ವಾನ್ಸ್ ವರ್ಕ್ ಎಲ್ಲ ಮಾಡಿ ಇವಾಗ ಜೂನಲ್ಲಿ ನಾವು ಪ್ಲ್ಯಾಂಟಿಂಗ್ ಎಲ್ಲ ಮಾಡಿದ್ದೀವಿ. ಸೊ ಸ್ಟೇ ಇರಲಿಲ್ಲ. ಸೊ ನಾವು ಒತ್ತುವರಿ ಆ್ಯಸ್ ಪರ್ ರೂಲ್ಸ್ ನಾವು ಫಾಲೋ ಮಾಡಿ ಅವ್ರ ನೋಟಿಸು 2022ರಲ್ಲೂ ಒಂದ್ಸರಿ ನೋಟಿಸ್ ಕೊಟ್ಟಿದ್ವಿ. ಇವಾಗಲೂ ಮೊನ್ನೆನೂ ಒತ್ತುವರಿ ಬಿಡಿಸೋಕ್ಕಿಂತ ಮುಂಚೆನೂ ನಾವು ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ವಿ. ನೋಟಿಸ್ ಕೊಟ್ಬಿಟ್ಟು ನಂತರನೇ ಅವ್ರನ್ನ ಒತ್ತುವರಿ ಬಿಡಿಸಿದ್ವಿ 15 ದಿವಸ ಮುಂಚೆ.
ಮುಂಚೆ.
ಅಲ್ಲ ಸರ್, ಸರಿ ಸರ್, ಈಗ ಆಯಿತು ಸರ್.
ಮತ್ತೆ.
ನಿಮ್ಮ
ವಿಷಯ ಬಂದಾಗ ಕೆಲವೊಂದು ಸರಿ ಈಗಾಗಲೇ ಲಾಸ್ಟ್ ಒಂದು 2021ರಲ್ಲಿ ಬೋರ್ ಹಾಕಕ್ಕೆ ಅಂತ ಬಂದಿದ್ದವ್ರನ್ನ ನಾವು ಸೀಸ್ ಮಾಡಿ, ಬೋರ್ವೆಲ್ನು ಸೀಸ್ ಮಾಡಿ ಆ ಕೇಸು
ಓಕೆ, ಕೇಸ್ ಆಗಿದೆ ಸರ್, ಕೇಸ್ ನಡೀತಾ ಇದೆ ಸರ್.
ಎಸ್ ಕೇಸ್ ನಡೀತಾ.
ಮತ್ತು ಅದು ಸ್ಟಾಪ್ ಆಗಿರ್ಬೇಕಾಯ್ತಲ್ಲ, ಮತ್ತು ಅವ್ರು ಬೆಳೆಗೆ ಇಟ್ಕೊಂಡಿದ್ದಾರಲ್ಲ ಸರ್.
ಇಲ್ಲ, ಈ ರೀಸೆಂಟಾಗಿ ಯಾವುದು ಬೋರ್ವೆಲ್ ಹಾಕಿಲ್ಲ, ಎಲ್ಲ ಹಳೆಯ ಯಾವ ಮುಂಚೆ ಯಾವಾಗ ಹಾಕಿದ್ರು ಅವರು.
ಹಾಂ, ಹಳೆ ಬೋರ್ವೆಲ್. ಹ್ಞೂ
ಸೊ ಅದನ್ನೇ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ರೀಸೆಂಟಾಗಿ ಯಾವುದು ಆಗಿಲ್ಲ. ರೀಸೆಂಟಾಗಿ ಆಗಿದ್ದನ್ನ ನಾವು ಬೋರ್ವೆಲ್ಲು ಸೀಸ್ ಮಾಡಿದ್ದೀವಿ.
ಸರ್, ಅವರೊಂದು ನೋಟಿಸ್ ಕೊಟ್ಟಿದ್ದಾರೆ, ನೀನು ಯಾವ ಕೋರ್ಟ್ಗನ ಹೋಗು, ಎಲ್ಲೇನ ಹೋಗು, ನೀನು ಸುಪ್ರೀಂ ಕೋರ್ಟ್ಗೆ ಹೋಗು, ನಾನು ಬಿಡಲ್ಲ ಅಂತ ಏನೋ ಒಂದು ಆರೋಪ ಮಾಡಿದ್ರೆ ಅಂತ ಒಂದು ಆರೋಪ.
ಅದು ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ.
ಹ್ಞೂ ಹ್ಞೂ
ಒಂದು ಸರ್ವೆ ಮಾಡಿಬಿಟ್ಟು ರೆಸ್ಪಾಂಡೆಂಟ್ ನಂಬರ್ 2 ಅಂತ ಹೇಳಿ, ರೆಸ್ಪಾಂಡೆಂಟ್ ನಂಬರ್ 2 ಅಂದರೆ ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಇದ್ದಾರೆ. So he can take coercive action. Forest ಒಳಗಡೆ ಬಂದರೆ ಕೋರ್ಸಿವ್ ಆ್ಯಕ್ಷನ್ ತೊಗೊಂಡು ಅಂದರೆ forcefully he can evict the encroachment ಅಂತಲೇ ಆರ್ಡರ್ ಆಗಿದೆ. ಆರ್ಡರ್ ಕಾಪಿನೂ ಇದೆ, ನಾನು ನಿಮ್ಗೆ ಕೊಡ್ಬೋದು, ಕೊಡ್ತೇನೆ.
ಸರ್, ಈಗ
2ನಲ್ಲಿ ಬೌಂಡ್ರಿ ಡಿಸ್ಕ್ರಿಪ್ಷನ್ ಇದೆ. ನಮ್ಮ ನೋಟಿಫಿಕೇಶನ್ 1935 ನೋಟಿಫಿಕೇಶನ್ ತೋರಿಸಿದಲ್ಲ, ಸೊ ಅದರಲ್ಲಿ ಬೌಂಡ್ರಿ ಡಿಸ್ಕ್ರಿಪ್ಷನ್ ಇದೆ. ಅದ್ರ ಪ್ರಕಾರ ನಮ್ಗೆ ಎಲ್ಲಿ ಬೌಂಡ್ರಿ ಬರುತ್ತೋ ಅಲ್ಲಿಗೆ ನಾವು ಗಡಿ ಹಾಕ್ಕೊಂಡಿದ್ದೀವಿ.
ಅಂದರೆ ಎಲ್ಲ ದಾಖಲೆಗಳು ನೀವು ಹ್ಞೂ
ಎಸ್, ಪಿಲ್ಲರ್ಸು ಇದ್ದಾವೆ. ಸೊ ಆ್ಯಸ್ ಪರ್ ಪಿಲ್ಲರ್ ನೀವು ಇವತ್ತು ಹೋಗಿ ನೋಡಿದ್ರು ಪಿಲ್ಲರ್ಗಳು ಇದ್ದಾವೆ.
ಸೊ ಅವ್ರಿಗೆ ಇಲ್ಲ ಅಂತ ತಾವು ಹೇಳ್ತಾ ಇದ್ದಾರೆ.
ಹೌದು ಹೌದು.
ಓಕೆ ಸರ್.
ಬಡವರು ಶ್ರೀಮಂತರು ಅಂತ ಏನು ಬರೋದಿಲ್ಲ. ಮತ್ತು ಇದು ಮುಖ್ಯಮಂತ್ರಿ ಪದವಿಗೆ ಇದಕ್ಕೆ ಸಂಬಂಧನೇ ಇಲ್ಲ. ನಾನು ಅದು ಇದೆಲ್ಲ ಅದು ಗೌರ್ಮೆಂಟ್ ಲೆವೆಲಲ್ಲಿ ಆಗಿರೋದು. ಇದು ಒತ್ತುವರಿ ಬಿಡಿಸೋ ವಿಷಯಕ್ಕೆ ಬಂದರೆ ಇಲ್ಲಿ ಬಡವರಾಗಲಿ ಶ್ರೀಮಂತರಾಗಲಿ ಅಂತ ಯಾರೂ ಇಲ್ಲ. ಈ ನೀವು ನೋಡಿರ್ಬೋದು, ಇಲ್ಲಿ ಹೊಸಕೋಟೆ ಟೌನಲ್ಲೂ ಬಿಡಿಸಿದ್ದೀವಿ. ಆ ಥರ ಯಾವುದು ಭೇದ ಭಾವ ಮಾಡೋದಿಲ್ಲ. ಫಾರೆಸ್ಟ್ ಒನ್ಸ್ ನೋಟಿಫಿಕೇಷನ್ ಆದಮೇಲೆ, ಫಾರೆಸ್ಟ್ ಅಂತ ಡಿಕ್ಲೇರ್ ಆದಮೇಲೆ ಅಲ್ಲಿ ಒತ್ತುವರಿ ಇದ್ದರೆ ಬಿಡಿಸ್ಲೇಬೇಕು. ಅದು ನಾವು ನಮ್ಮ ಬೇಕು, ಅದನ್ನ ನಾವು ಡ್ಯೂಟಿ ಬೌಂಡು.
ಸರ್, ಅವ್ರು ಹೇಳೋದೇನೋ. Okay sir.
ಒತ್ತುವರಿ ಬಿಡಿಸೋದು ನಮ್ಮ ಡ್ಯೂಟಿ. ಸೊ ನಮ್ಮ ಡ್ಯೂಟಿ ನಾವು ಮಾಡಿದ್ವಿ ಅಷ್ಟೇ.
ಓಕೆ.